Hello everyone, welcome to my channel. ಇವತ್ತು sunday ಅಲ್ವಾ, ಅದಕ್ಕೆ ನಾನು ಲೇಟಾಗೆದ್ದೆ. ಎರಡು ದಿನದಿಂದ ಬೇಗ ಎದ್ದೆ, ಇವತ್ತು sunday ಅಂದ್ಬಿಟ್ಟು ಲೇಟಾಗೆದ್ದೆ, ಏನೂ ಕೆಲಸ ಇರಲಿಲ್ಲ ಅಂತ. ಈಗ ನನ್ನ ಫ್ರೆಂಡ್ ಮೆಸೇಜ್ ಮಾಡಿದ್ಲು, ನಿನ್ನೆ ಅವಳ ಹತ್ರ ಅಡಾಪ್ಟರ್ ತೊಗೊಂಡು ಬಂದಿದ್ದೆ. ಈಗ ಅವಳಿಗೆ ಅಡಾಪ್ಟರ್ ಕೊಡೋಕ್ಕೆ ಹೋಗ್ಬಿಟ್ಟು, ಚಾರ್ಜರ್ ಅಡಾಪ್ಟರು ಹೋಗಿ ಕೊಟ್ಬಿಟ್ಟು ಬಂದು ಆಮೇಲೆ.
ರಿಂಗ್ ಲೈಟು ತೊಗೊಂಬಂದಿದ್ದೆ. ರಿಂಗ್ ಲೈಟ್ನು ತೊಗೊಂಡು ಹೋಗ್ಬಿಟ್ಟು ಕೊಟ್ಬಿಟ್ಟು ಬರೋಣ ಅಂತ ಹೇಳಿಬಿಟ್ಟು ರೆಡಿ ಆಗಿಬಿಟ್ಟು ಹೋಗ್ತಾ ಇದ್ದೀನಿ ನನ್ನ ಫ್ರೆಂಡ್ ಮನೆಗೆ.
ఈడ ఐదు రూపాయలు, పది రూపాయలు. నాలుకైదు రూపాయలు.
ನಾವು ಮಕ್ಕಳು ಹೊಟ್ಟೆ ಹಸ್ವಾಗಿರ್ತಾರೆ ಅಂದ್ಬಿಟ್ಟು ನಾನು ಹೋಟ್ಲಿಂದನೇ ದೋಸೆ ತೊಗೊಂಬಂದು ಬರ್ತಾಯಿದ್ದೀನಿ. ಆದರೂ ಅವ್ರು ಬರೋಷ್ಟ್ರಲ್ಲಿ ಹೊಟ್ಟೆ ಹಸ್ವಾಗಿತ್ತು, ಅದಕ್ಕೆ ಅವರೂ ಹಾಕ್ಕೊಂಡು ತಿಂತಾಯಿದ್ದಾರೆ. ಮತ್ತು ತಿಂದಿದ್ದಾದಮೇಲೆ ಇವರೆಲ್ಲ ಹೋಮ್ವರ್ಕ್ ಬರ್ಕೊಳ್ಳೋಣ ಅಂತ ಹೇಳಿಬಿಟ್ಟು ನಮ್ಮ ಕೆಳಗಡೆ ಮನೆಯವರು ಇವರು ಸೇರಿ ಫ್ರೆಂಡ್ಸ್ ಗ್ರೂಪ್ ಸ್ಟಡಿ ಮಾಡ್ತಾಯಿದ್ದಾರೆ. ಎಲ್ಲರೂ ಅವ್ರವ್ರ ಹೋಮ್ವರ್ಕ್ ಅವ್ರವ್ರು ಮಾಡ್ಕೋತಾ ಇದ್ದಾರೆ. Sunday ಅಂತ ಹೇಳ್ಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡೋಣ ಅಂತ ಅನ್ಕೊತಾ ಇದ್ದೀನಿ. ಈಗ ಮನೆಯೆಲ್ಲ ಕ್ಲೀನ್ ಮಾಡಬೇಕು. ನಾನು ಕ್ಲೀನ್ ಮಾಡ್ತಾ ಇದ್ದಿದ್ದು ನೋಡಿಬಿಟ್ಟು ನನ್ನ ದೊಡ್ಡ ಮಗ ಬಂದುಬಿಟ್ಟು ನಾನು ಹೆಲ್ಪ್ ಮಾಡ್ತೀನಮ್ಮ, ನಾನು ವಾಶ್ ಮಾಡಿಕೊಡ್ತೀನಿ ಅಂತ ಹೇಳಿಬಿಟ್ಟು ಅವನು ಗ್ಯಾಸ್ ಕ್ಲೀನ್ ಮಾಡ್ತಾ ಇದ್ದಾನೆ, ಸ್ಲ್ಯಾಬ್ಸ್ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾನೆ. ಇನ್ನೊಬ್ಬ ಏನು ಮಾಡ್ತಾ ಇದ್ದಾನೆ ಅಂತ ಅನ್ಕೊತಾ ಇದ್ದೀರಾ? ಇನ್ನೊಬ್ಬನು ನನಗೆ ಹೆಲ್ಪ್ ಮಾಡಿಕೊಡ್ತಾ ಇದ್ದಾನೆ. ಫ್ರಿಜ್ಜಲ್ಲಿರೋದನ್ನೆಲ್ಲ ವಾಶ್ ಮಾಡಿ ಕೊಡ್ತಾ ಇದ್ದಾನೆ. ಫ್ರಿಜ್ಜು ತುಂಬ ದಿನ ಆಯಿತು ಕ್ಲೀನ್ ಮಾಡಿ, ಅದಕ್ಕೆ ಫ್ರಿಜ್ಜಲ್ಲಿ ಇರೋದನ್ನೆಲ್ಲ ವಾಶ್ ಮಾಡಿಕೊಡ್ತೀನಿ ಮಮ್ಮಿ ಅಂತ ಹೇಳಿಬಿಟ್ಟು ವಾಶ್ ಮಾಡ್ತಾ ಇದ್ದಾನೆ. ನಾನು ಫ್ರಿಜ್ ಒಳಗಡೆ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ತುಂಬ ದಿನ ಆಗಿತ್ತು, ಒಂದು ಸ್ವಲ್ಪ ಲೈಟಾಗೇ ಇತ್ತು ಕ್ಲೀನಿಂಗು, ಅದಕ್ಕೆಲ್ಲ ನಾನು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಾನು ಹೆಲ್ಪ್ ಮಾಡಿಕೊಡ್ತಾ ಇದ್ದಾನೆ ನನ್ನ ಮಗ. ಅಮ್ಮ ನಾನು ಬಟ್ಟೆ ಒಣಗಾಕ್ತೀನಿ ಅಂತ ಹೇಳಿಬಿಟ್ಟು ಅವನು ಒಣಗಾಕ್ತಾ ಇದ್ದಾನೆ. ಬಟ್ಟೆ ಎಲ್ಲ ಬಿದ್ದೋಗುತ್ತೆ ಗಾಳಿಗೆ ಅಂತ ಹೇಳಿ ಕ್ಲಿಪ್ನ ಸೆಕ್ಯೂರ್ ಮಾಡ್ತಾ ಇದ್ದಾನೆ ನೋಡಿ ನೋಡಿ. ಗಿಡ ಎಲ್ಲ ತುಂಬ ಒಣಗೋಗಿತ್ತು, ಅದಕ್ಕೆ ನೀರಿರಲಿಲ್ಲ ಅಂದ್ಬಿಟ್ಟು ಅವನು ಕೂಡ ಗಿಡಕ್ಕೆ ನೀರು ಹಾಕ್ತಾ ಇದ್ದಾನೆ.
ನಾನು ಒಂದು ಸ್ವಲ್ಪ ಹೊರಗಡೆ ಹೋಗಬೇಕಾಗಿತ್ತು, ಅದಕ್ಕೆ ನನ್ನ ಮಗನ ಕರ್ಕೊಂಡು ನಾನು ಹೊರಗಡೆ ಹೋದೆ. ನನ್ನ ನನಗೆ ಒಂದು ಸ್ವಲ್ಪ ಮೇಕಪ್ ಕ್ಲೈಂಟ್ ಹತ್ರ ಒಂದು ಸ್ವಲ್ಪ ಮಾತಾಡಬೇಕಿತ್ತು, ಅದಕ್ಕೆ ನಾನು ಹೋಗ್ತಾಯಿದ್ದೀನಿ. ಆ್ಯಂಡ್ ಅಮ್ಮ ಮನೆ ಹತ್ರನೇ ಇತ್ತು ಅಂತ ಹೇಳಿಬಿಟ್ಟು ಅಮ್ಮ ಮನೆಗೂ ಹೋಗ್ಬಿಟ್ಟು ಬರೋಣ ಅಂತ ಹೇಳಿದ್ದ ಮಗ, ಅದಕ್ಕೆ ಅಮ್ಮ ಮನೆಗೂ ಹೋಗೋಣ ಅಂತ ಹೋಗ್ತಾಯಿದ್ದೀರಿ. ಇವತ್ತು ಸಂತೆ ಇರೋದ್ರಿಂದ ಫುಲ್ ರೋಡು ನಮಗೆ ಫುಲ್ ರೋಡ್ ಜಾಮ್ ಆಗಿತ್ತು, ತುಂಬ ಟ್ರಾಫಿಕ್ ಆಗಿತ್ತು. ತುಂಬ ಲೇಟಾಗಿ ಹೋದ್ರಿ ಅಮ್ಮ ಮನೆಗೆ, ಅಲ್ಲಿಂದ ಫುಲ್ಲು ಟ್ರಾಫಿಕ್ ಜಾಮ್ ಇತ್ತು. ಹೋಗುವಷ್ಟರಲ್ಲಿ ನಮ್ಮ ತಾತನೂ ಬಂದಿದ್ದರು.
ಹಾ.
ತುಂಬ ದಿನ ಆಗಿತ್ತು ನಮ್ಮ ತಾತನ ನೋಡಿಬಿಟ್ಟು. ನಮ್ಮ ತಾತ ಹೇಳ್ತಾ ಇದ್ದಾರೆ ಅಜ್ಜಿಗೆ ಹುಷಾರಿಲ್ಲ ಅಂತ ಹೇಳಿಬಿಟ್ಟು, ಶುಗರ್ ಆಗಿದೆ ಅಂತ. ಯಾಕೆ ನಾನು ನಮ್ಮ ತಾತ ಮಾತಾಡ್ಕೊಂಡಿದ್ರಿ. ಜಾಸ್ತಿ ಆಗಿಬಿಟ್ಟಿದೆ ಶುಗರ್ ಅಂತ ಹೇಳ್ತಾಯಿದ್ರು.
ನೀರು ನೀರು
ఎవడు కావాలా రేపే? ఎన్ని బ్లౌజు?
ಹಾ.
ఎన్ని బ్లౌజు?
ఒక ఐదో ఆరో ఏడో.
ನಮಗೆ ನನ್ನ ಹತ್ರ ಬ್ಲೌಸ್ ಹೊಲ್ಕೊಡ್ತೀಯ ಅಂತ ಕೇಳ್ತಾಯಿದ್ರು. ನಾನು ಹೊಲ್ಕೊಡ್ತೀನಿ, ಎಷ್ಟು ಬ್ಲೌಸ್ ಇದೆ ಅಂತ ಹೇಳ್ತಾಯಿದ್ದೆ. ಆಮೇಲೆ ನಮಗೂ ಹೊಟ್ಟೆ ಹಸಿತಿತ್ತು ಅಂತ ಹೇಳಿಬಿಟ್ಟು ಅಮ್ಮ ಚಿತ್ರಾನ್ನ ಮಾಡಿಕೊಟ್ರು, ಮನೆಗೂ ತೊಗೊಂಡೋಗು ಅಂದರು. ಇನ್ನು ನಾವು ಅಲ್ಲಿಂದ ನಾನು ನನ್ನ ಮಗ ಹೊರಟ್ರಿ. ನನ್ನ ಚಿಕ್ಕ ಮಗ ಬಂದಿರಲಿಲ್ವಲ್ಲ, ಅದಕ್ಕೆ ಅವನಿಗೂ ಬಾಕ್ಸಿಗೆ ಹಾಕ್ಕೊಟ್ಬಿಟ್ರು ಅಮ್ಮ ಚಿತ್ರಾನ್ನನ. ಸಿಗ್ನಲಲ್ಲಿ ಒಂದು ಆಟೋ ಮೇಲೆ ಇದ್ದಿದ್ದ ಲೈನ್ಸ್ ತುಂಬ ಇಷ್ಟ ಆಯಿತು ನನಗೆ. ನಾನು ಅದನ್ನು ಕೂಡ video ಮಾಡ್ಕೊಂಡಿದ್ದೀನಿ. ದಾನ ಧರ್ಮಕ್ಕೆ ಕಣ್ಣಿಲ್ಲ, ನ್ಯಾಯ ನೀತಿಗೆ ಸಾವಿಲ್ಲ, ಜೀವ ಚಿಕ್ಕದು ಜೀವನ ದೊಡ್ಡದು, ಸಾಯೋನಿಗೆ ಒಂದೇ ದಾರಿ, ಸಾಧಿಸಿದವನಿಗೆ ಸಾವಿರಾರು ದಾರಿ. ಚೆನ್ನಾಗಿದೆ ಅಲ್ಲ ಲೈನ್ಸ್. ಅಮ್ಮ ಮನೆಯಿಂದ ಈಗ ಜಸ್ಟ್ ಮನೆಗೆ ಬಂದೆ. ನಾನು ಚಿಕ್ಕ ಮಗನ ಇಲ್ಲೇ ಬಿಟ್ಟೋಗಿದ್ದೆ. ನಾವು ಊಟ ಎಲ್ಲ ಅಮ್ಮ ಮನೆಯಲ್ಲೇ ಮಾಡ್ಕೊಂಡು ಬಂದ್ರಿ. ಈಗ ನನ್ನ ಚಿಕ್ಕ ಮಗನಿಗೂ ಊಟ ತೊಗೊಂಡು ಬಂದಿದ್ದೀನಿ, ಅದನ್ನು ಹಾಕ್ಕೊಡ್ಬೇಕು ಅವನಿಗೂ.
ಇವತ್ತಿನ ಡೇ ಕಂಪ್ಲೀಟ್ ಆಯಿತು.
ಈ video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Thank you for watching. Bye bye.